ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ತೆ. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ರಿಗೂ ಕೂಡ. ಇವತ್ತಿನ ದಿನ ಸ್ವಲ್ಪ ನಾವು ಸಂಕ್ರಾಂತಿ ಹಬ್ಬದ ಬಗ್ಗೆ ಮಾತಾಡೋಣ. ತುಂಬ ದಿನದಿಂದ ನಾನು ಮಾತಾಡಬೇಕು ಮತ್ತು ಎಷ್ಟೋ ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಎಲ್ಲ ಚರ್ಚೆ ಮಾಡಬೇಕು ಅಂತ ಅಂದ್ಕೊತಾ ಇದ್ದೀನಿ. ಮತ್ತು ನಿಮಗೋಸ್ಕರ ಆಧ್ಯಾತ್ಮಿಕದ ಬಗ್ಗೆ ಕೆಲವೊಂದು ವಿಡಿಯೋಗಳು ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ. ಟೈಮ್ ಸಾಕಾಗ್ತಾ ಇಲ್ಲ ಸ್ಕೂಲೆಲ್ಲ ಇರೋದ್ರಿಂದ. ಸೊ ಇವತ್ತು ಹೇಗೋ ರಜೆ ಇತ್ತು, ಅಡುಗೆ ಮಾಡಿಕೊಂಡು ಕೆಲಸ ಮಾಡಿಕೊಂಡು ಹಂಗೆ ಮಾತಾಡೋಣ ಬನ್ನಿ. ಸಂಕ್ರಾಂತಿ ಹಬ್ಬ ಅಂದ ತಕ್ಷಣ ನಮಗೆಲ್ಲ ನೆನಪಾಗೋದು ಎಳ್ಳು ಬೆಲ್ಲ ಅಲ್ವಾ? ಸಂಕ್ರಾಂತಿ ಹಬ್ಬಕ್ಕೆ ನಾವು ಎಳ್ಳು ಬೆಲ್ಲ ಎಲ್ಲ ತಿಂತೀವಿ. ಈ ಸಂಕ್ರಾಂತಿ ಹಬ್ಬಕ್ಕೆ ಯಾಕೆ ಎಳ್ಳು ಬೆಲ್ಲ ತಿನ್ನೋದು, ಬೇರೆ ಯಾವ ಹಬ್ಬಕ್ಕೂ ಯಾಕೆ ತಿನ್ನಲ್ಲ ಅಂದರೆ ಅದಕ್ಕೆ ಒಂದು ವೈಜ್ಞಾನಿಕ ಕಾರಣ ಕೂಡ ಇದೆ. ಅದೇ ರೀತಿ ದೀಪಾವಳಿ ಹಬ್ಬ, ಯುಗಾದಿ ಹಬ್ಬ ಇದೆಲ್ಲ ಕೂಡ ಜನರು ಮಾಡೋ ಹಬ್ಬ, ಜನಗಳಿಗೋಸ್ಕರನೇ ಇರೋ ಹಬ್ಬ. ಈ ಸಂಕ್ರಾಂತಿ ಹಬ್ಬ ಮಾತ್ರ ದನಗಳಿಗೋಸ್ಕರ ಇರುವಂತಹ ಹಬ್ಬ ಅಂತ ಹೇಳ್ತಾರೆ. ಯಾಕೆ ಅಂದರೆ ಪಾಪ ವರ್ಷ ಇಡೀ ಕೂಡ ಜಾನುವಾರುಗಳೆಲ್ಲ ದುಡ್ದಿರ್ತವೆ, ಅದಕ್ಕೋಸ್ಕರ ಅವುಗಳಿಗೆ ರೆಸ್ಟ್ ಸಿಗುತ್ತೆ. ವರ್ಷ ಆದಮೇಲೆ ರೈತರಿಗೂ ಸ್ವಲ್ಪ ಕೆಲಸ ಕಮ್ಮಿ ಆಗಿರುತ್ತೆ ಅಲ್ವಾ? ಅದೇ ರೀತಿ ಜಾನುವಾರುಗಳಿಗೂ ಕೂಡ, ಎತ್ತುಗಳಿಗೆ ಅವುಗಳಿಗೆಲ್ಲ ಸ್ವಲ್ಪ ರೆಸ್ಟ್ ಬೇಕು, ಆ ರೆಸ್ಟ್ ಸಿಕ್ಕಿರುತ್ತೆ. ಹಬ್ಬ ಅಂದ ತಕ್ಷಣ ಸಂಕ್ರಾಂತಿ ಹಬ್ಬ ಹಳ್ಳಿಗಳಲ್ಲಿ ತುಂಬ ಚೆನ್ನಾಗಿ ಆಚರಣೆ ಮಾಡ್ತೀವಿ. ಹಸು ದನ ಕರುಗಳಿಗೆಲ್ಲ ಮೈ ತೊಳೆದು ಚೆನ್ನಾಗಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಬಣ್ಣ ಬಳಿದು ಟೇಪೆಲ್ಲ ಕಟ್ತೀವಿ, ಮತ್ತು ಹೂವೆಲ್ಲ ಮುಡಿಸಿ ಅದಕ್ಕೆ ಡಿಸೈನ್ ಮಾಡ್ತೀವಿ. ಹಿಂದಿನ ಕಾಲದಲ್ಲೆಲ್ಲ ಊರಲ್ಲಿ ಅಂದರೆ ತುಂಬ ಜಾಸ್ತಿ ಎತ್ತುಗಳು ಎಲ್ಲ ಇರ್ತಾಯಿತ್ತು. ಇವಾಗೆಲ್ಲ ತುಂಬ ಕಣ್ಮರೆ ಆಗಿಬಿಟ್ಟಿದೆ. ಎಲ್ಲೋ ಒಂದೊಂದು ಮನೆಯಲ್ಲಿ ಆ ಥರ ಎಲ್ಲ ಕಾಣಿಸುತ್ತೆ ಅಷ್ಟೇ. ಮತ್ತು ಈ ದನ ಕರುಗಳ ಹಬ್ಬದಲ್ಲಿ ಮೇನ್ ಇಂಪಾರ್ಟೆಂಟ್ ಏನು ಅಂದರೆ ಸಂಕ್ರಾಂತಿ ಹಬ್ಬಕ್ಕೆ ಕಿಚ್ಚು ಹಾಯಿಸ್ತೀವಿ. ಕಿಚ್ಚು ಹಾಯಿಸೋದು ಅಂದರೆ ಏನು? ಕಿಚ್ಚು ಹಾಯಿಸೋದು ಅಂದರೆ ದನ ಕರುಗಳಿರ್ತಾವಲ್ಲ, ಅದನ್ನು ಆ ಬೆಂಕಿಯಲ್ಲಿ ಜಿಗ್ಸೋದು, ಜಂಪ್ ಮಾಡಿಸೋದು. ಯಾಕೆ? ಅದಕ್ಕೆ ಒಂದು ವೈಜ್ಞಾನಿಕ ಕಾರಣ ಇದೆ. ಏನು ಆ ವೈಜ್ಞಾನಿಕ ಕಾರಣ ಅಂದರೆ, ಪಾಪ ವರ್ಷ ಇಡೀ ದುಡ್ದಿರ್ತಾವಲ್ಲ ಆ ಜಾನುವಾರುಗಳು, ಅವುಗಳಿಗೆ ಪಾಪ ಈ ತಿಗಣೆ ಇಂತಹ ಮೈಯಲ್ಲಿ ಕ್ರಿಮಿಕೀಟಗಳೆಲ್ಲ ಹೆಂಗೋ ಸೇರ್ಕೊಂಡ್ಬಿಟ್ಟಿರ್ತವೆ. ಅದಕ್ಕೋಸ್ಕರ ಪಾಪ ಅವಕ್ಕೇನು ಮಾತಾಡೋಕ್ಕೆ ಬರುತ್ತಾ? ನಮಗಾದರೆ ನಾವೇನಾದರೂ ಮಾತಾಡ್ಬೋದು, ಬಟ್ ಅವು ಪಾಪ ಮಾತಾಡೋಕ್ಕೆ ಬರೋದಿಲ್ಲ. ಪ್ರಭಾ ಅವರು ವೆರಿ ಗುಡ್ ಮಾರ್ನಿಂಗ್ ಅಂತ ಕಳಿಸಿದ್ದಾರೆ. ವೆರಿ ಗುಡ್ ಮಾರ್ನಿಂಗ್ ನಿಮಗೂ ಕೂಡ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ?
ನಿಮಗೂ ಕೂಡ ಹ್ಯಾಪಿ ಸಂಕ್ರಾಂತಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಹ್ಯಾಪಿ ಸಂಕ್ರಾಂತಿ. ಓಕೆ ಪಾಪ, ಅದಕ್ಕೋಸ್ಕರ ಆ ಬೆಂಕಿಯ ತಾಪ, ಕಿಚ್ಚು ಹಾಯಿಸ್ತೀವಲ್ವಾ, ಆ ಬೆಂಕಿಯ ತಾಪ ಏನಿದೆ ಅದು ಸ್ವಲ್ಪ ಬಿಸಿ ಏನಿದೆ ಆ ತಾಪ ಪ್ರಾಣಿಗಳಿಗೆ, ಆ ದನಕರುಗಳಿಗೆಲ್ಲ ಟಚ್ ಆದಾಗ ಆ ಜಿಗಣೆಗಳು ಅದೆಲ್ಲ ತೊಪ್ಪನೆ ಬೆಂಕಿಗೆ ಬಿದೋಗ್ಬಿಡ್ತವೆ. ಅದಕ್ಕೋಸ್ಕರ ಕಿಚ್ಚು ಹಾಯಿಸೋ ಅಂತಹ ಸಂಪ್ರದಾಯ ಮಾಡಿದ್ದಾರೆ ನಮ್ಮ ಹಿರಿಯರು. ನೆಕ್ಸ್ಟು, ಸಂಕ್ರಾಂತಿ ಹಬ್ಬಕ್ಕೆ ನಾವು ಯಾಕೆ ಎಳ್ಳು ಬೆಲ್ಲ ತಿಂತೀವಿ ಅಂದರೆ ಅದಕ್ಕೆ ಒಂದು ಸೈಂಟಿಫಿಕಲ್ ರೀಸನ್ ಇದೆ. ಬ್ರೇಕ್ಫಾಸ್ಟ್ ಇನ್ನೂ ಆಗಿಲ್ಲ, ನಿಮ್ದಾಯ್ತಾ ಪ್ರಭಾ ಅವರೇ? ಇವತ್ತು ಹಬ್ಬ ಅಲ್ವಾ, ಎಲ್ಲ ಕೆಲಸಗಳು ಮಾಡಿಕೊಂಡು ಆಮೇಲೆ ಊಟ. ಓಕೆ ನೋಡಿ, ನಾನು ಸಂಕ್ರಾಂತಿ ಹಬ್ಬದ ಆಚರಣೆ ಬಗ್ಗೆ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ನೋಡಿ, ಸಂಕ್ರಾಂತಿ ಹಬ್ಬದ ದಿನನೇ ಎಳ್ಳು ಬೆಲ್ಲ ಯಾಕೆ ತಿಂತೀವಿ? ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಕಡಲೆ ಮತ್ತು ಈ ಕೊಬ್ಬರಿನ ಯಾಕೆ ತಿನ್ನಬೇಕು ಅಂದರೆ ಚಳಿಗಾಲದ ಟೈಮ್ ಅಲ್ವಾ. ಚಳಿಗಾಲದ ಟೈಮಲ್ಲಿ ನಮ್ಮ ಈ ಸ್ಕಿನ್ ಎಲ್ಲ ಒಡೆದ್ಬಿಟ್ಟಿರುತ್ತೆ ಅಲ್ವಾ, ಆ ಚರ್ಮ ಎಲ್ಲ ಒಡೆದಿರುತ್ತೆ. ಯಾಕೆ ಅಂದರೆ ದೇಹದಲ್ಲಿ ಕೊಬ್ಬಿನ ಅಂಶ ಏನಿದೆ ಅದು ಕಡಿಮೆ ಆಗಿರುತ್ತೆ, ಚರ್ಮ ಮತ್ತೆ ಶೈನಿಂಗ್ ಬರಬೇಕಲ್ವಾ. Roman Joshi, very good morning. ನಿಮಗೆ ನಿಮ್ಮ ಫ್ಯಾಮಿಲಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Thank you. Okay ನೋಡಿ, ಎಳ್ಳು ಬೆಲ್ಲ ಯಾಕೆ ತಿನ್ನೋದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆ ಎಳ್ಳು ಬೆಲ್ಲ ಮತ್ತು ಕೊಬ್ಬರಿ, ಈ ಕಡಲೆ ಬೀಜ ಇದೆಲ್ಲ ಇದೆ ಅಲ್ವಾ, ಅದರಲ್ಲಿ ಫ್ಯಾಟ್ ಕಂಟೆಂಟ್ ತುಂಬ ಇರುತ್ತೆ. ನಮ್ಮ ಚರ್ಮ ಬೇರೆ ಚಳಿಗಾಲದಲ್ಲಿ ಒಡೆದಿರುತ್ತಲ್ವಾ. ಆ ಹಿಂದಿನ ಕಾಲದಲ್ಲಿ ಏನೋ ವ್ಯಾಸ್ಲೈನು, ಮಾಯ್ಶ್ಚರೈಸ್ ಕ್ರೀಮ್ಸ್ ಎಲ್ಲ ಇತ್ವಾ? ಇರಲಿಲ್ವಲ್ಲ. ಸೊ ಆವಾಗ ಈ ಎಳ್ಳು ಬೆಲ್ಲ ಕಡಲೆ ಅದನ್ನು ಹಬ್ಬದ ನೆಪದಲ್ಲಿ ತಿಂತಾಯಿದ್ರು. ಆ ಹಬ್ಬದ ನೆಪದಲ್ಲಿ ಎಲ್ಲರೂ ಕೂಡ ಆ ಎಳ್ಳು ಬೆಲ್ಲದ ಮಿಶ್ರಣ ತಿಂದಾಗ ಆ ದೇಹ ಏನಿದೆ, ಆ ಚರ್ಮ ಒಡೆಯೋದು ಅದೆಲ್ಲ ಕೂಡ ಅದಕ್ಕೆ ಆಟೋಮೆಟಿಕ್ ಆಗಿ ಸರಿ ಆಗ್ಬಿಡುತ್ತೆ. ಅದಕ್ಕೋಸ್ಕರನೇ ಸಂಕ್ರಾಂತಿ ಹಬ್ಬದಲ್ಲೇ ಎಳ್ಳು ಬೆಲ್ಲ ಏನಿದೆ ಅದನ್ನು ಹಿರಿಯರೆಲ್ಲ ಹಂಚುತ್ತಾ ಇದ್ದಿದ್ದು. ಮತ್ತು ಸಂಕ್ರಾಂತಿ ಹಳ್ಳಿಗರ ಮಧ್ಯೆ, ಹಳ್ಳಿ ಜನ ಇದ್ದಾರಲ್ವ, ಹಳ್ಳಿ ಜನರ ಮಧ್ಯೆ ಸೃಷ್ಟಿಯಾಗಿರುವಂತಹ ಹಬ್ಬ. ಹಿಂದಿನ ಕಾಲದಲ್ಲಿ ಹೆಂಗೆ ಅಂದರೆ ಹಳ್ಳಿನಲ್ಲಿ ಸಡನ್ನಾಗಿ ಆವಾಗ ಅವಾಗ ಜಗಳ ಮಾಡೋದು, ಟೂ ಬಿಡೋದು, ಹಿಂಗೆಲ್ಲ ಮಾಡ್ತಾ ಇದ್ರಂತೆ. ಅದು ಹಳ್ಳಿಗರ ಹುಟ್ಟು ಗುಣ ಅಲ್ವಾ. ಏನೋ ಸಣ್ಣ ಪುಟ್ಟ ವಿಷಯಕ್ಕೆ ಕೋಪ ಮಾಡ್ಕೊಂಡ್ಬಿಡೋದು. ಮತ್ತು ಯಾವುದಾದ್ರೂ ಹಬ್ಬಗಳ ಟೈಮಲ್ಲಿ ಇಲ್ಲ ಏನಾದರೂ ಫಂಕ್ಷನ್ಸ್ ಟೈಮಲ್ಲಿ ಮತ್ತೆ ಜೊತೆ ಆಗ್ಬಿಡೋರು. ಸೊ ಈ ಥರ ಬಂದಾಗ ದೊಡ್ಡವರು, ಆ ಊರಿನ ಹಿರಿಯರು ಇರ್ತಾರಲ್ವ, ಅವರೆಲ್ಲ ಏನು ಮಾಡೋರು ಅಂದರೆ ವರ್ಷದ ಕೊನೆಯಲ್ಲಿ ಯಾರಾದರೂ ಜಗಳ ಮಾಡಿರ್ತಾರಲ್ವ, ಆ ಜಗಳ ಮಾಡಿರೋರ್ನ ಒಂದು ಹತ್ರ ಸೇರಿಸಿ, ಪಂಚಾಯಿತಿ ಅಂತಾರಲ್ವ, ಆ ಥರ ಸೇರಿಸ್ಬಿಟ್ಟು ಎಳ್ಳು ಬೆಲ್ಲ ಕೊಡಿಸ್ಬಿಟ್ಟು ರಾಜಿ ಮಾಡ್ತಿದ್ರಂತೆ.
ಯಾಕೆ ಅಂದರೆ ನೆಕ್ಸ್ಟು ಕಿತ್ತಾಡಬೇಡಿ ಅಂತ ಕೋಪದಲ್ಲಿ ಹೇಳೋ ಬದಲು ಅವರು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾ ಇದ್ರಂತೆ. ಈ ಥರ ಮಾಡಿದಾಗ ಎಳ್ಳು ಬೆಲ್ಲ ಕೊಟ್ಟಾಗ ಆ ಸಂಕ್ರಾಂತಿ ಬಾಯಿಗೆ ಸಿಹಿನೂ ಕೊಡ್ತಿತ್ತು, ಆ ದ್ವೇಷ ಅನ್ನೋದನ್ನು ಕೂಡ ಮರೆಸ್ತಾ ಇತ್ತು. ಸಂಕ್ರಾಂತಿ ದಿನ ಇನ್ನೊಂದು ವಿಶೇಷ ಏನು ಅಂದರೆ, ಸೂರ್ಯ ದಕ್ಷಿಣದ ಕಡೆಯಿಂದ ಉತ್ತರ ದಿಕ್ಕಿಗೆ ಸ್ವಲ್ಪ ಸ್ವಲ್ಪ ಸಂಚರಿಸೋದಿಕ್ಕೆ ಈ ಸಂಕ್ರಾಂತಿ ಹಬ್ಬದ ದಿನದಿಂದನೇ ಶುರು ಮಾಡ್ತಾನೆ. ಸಂಕ್ರಾಂತಿಯ ಮಾರನೇ ದಿನದಿಂದ ಏನಾಗುತ್ತೆ ಅಂದರೆ, ಹಗಲುಗಳು, ಆ ಹಗಲಿರುತ್ತಲ್ಲ ಅದು ಜಾಸ್ತಿ ಆಗುತ್ತೆ, ದೀರ್ಘ ಆಗುತ್ತೆ. ಮತ್ತು ನೈಟು ರಾತ್ರಿ ಅವಧಿ ಆಟೋಮೆಟಿಕ್ ಆಗಿ ಕಡಿಮೆ ಆಗುತ್ತೆ. ಮತ್ತು ಈ ಸಂಕ್ರಾಂತಿ ಹಬ್ಬದ ದಿನ ಉತ್ತರಾಯಣದ ಪುಣ್ಯಕಾಲ ಬರೋದು ಸಂಕ್ರಾಂತಿ ಹಬ್ಬಕ್ಕೇನೆ. ವರ್ಷದಲ್ಲಿ ಒಂದು ದಿನ ಮಾತ್ರ ಬರುತ್ತೆ. ಈ ಉತ್ತರಾಯಣ ಪುಣ್ಯಕಾಲದ ವಿಶೇಷತೆ ಏನು ಅಂದರೆ, ವರ್ಷದಲ್ಲಿ ಇದು ಒಂದಿನ ಬರುತ್ತಲ್ಲ, ಇವತ್ತಿನ ದಿನ ಸ್ವರ್ಗದ ಬಾಗಿಲು ತೆಗ್ದಿರುತ್ತೆ ಅಂತ ಪುರಾಣಗಳಲ್ಲಿ ಉಲ್ಲೇಖ ಇದೆ. ಇದೊಂದು ನಂಬಿಕೆ ಕೂಡ ಇದೆ. ಸೊ ಸಂಕ್ರಾಂತಿ ಹಬ್ಬದ ದಿನ ಸ್ವರ್ಗದ ಬಾಗಿಲು ತೆಗ್ದಿರುತ್ತಂತೆ. ನೆಕ್ಸ್ಟು ಈಗ ಸಂಕ್ರಾಂತಿ ಹಬ್ಬ ಹಿಂದಿನ ಕಾಲದಲ್ಲಿ ಇತ್ತಲ್ವ ಸೊಗಸು, ಆ ಸೊಗಸಿಲ್ಲ ಇವಾಗ. ನಮ್ಮ ಅಪ್ಪ ಅಮ್ಮಂದ್ರು, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮಂದ್ರು ಆ ಹಿಂದಿನ ಕಾಲದಲ್ಲಿ ಮಾಡ್ತಾ ಇದ್ದಿದ್ದಂತಹ ಸಂಕ್ರಾಂತಿ ಇವಾಗ ಕಡಿಮೆ ಆಗ್ಬಿಟ್ಟಿದೆ. ಹಳ್ಳಿಗಳಲ್ಲೂ ಕೂಡ ಕಡಿಮೆ ಆಗ್ಬಿಟ್ಟಿದೆ. ಮುಂಚೆ ಅವ್ರು ಏನ್ ಮಾಡ್ತಾ ಇದ್ರು, ಸಂಕ್ರಾಂತಿ ಹಬ್ಬದಲ್ಲಿ ಫಸ್ಟ್ ದನ ಕರುಗಳಿಗೆಲ್ಲ ಮೈ ತೊಳಿತಾ ಇದ್ರು, ಕೊರಳಿಗೆಲ್ಲ ಗೆಜ್ಜೆ ಕಟ್ತಾ ಇದ್ರು, ಆ ಕೊಂಬಿಗೆ ಬಣ್ಣ ಬಣ್ಣ ಬಳಿತಾ ಇದ್ರು. ಬಳದ್ಬಿಟ್ಟು ಟೇಪ್ ಎಲ್ಲ ಕಟ್ಟಿ ಹೂವು ಎಲ್ಲ ಮೂಡಿಸಿ ಆ ಬಲೂನ್ಸು, ಕಲರ್ ಕಲರ್ ಬಲೂನ್ಸ್ ಎಲ್ಲ ಬರೋವು. ಆ ಬಲೂನ್ಸ್ನ ಎಲ್ಲ ಏನ್ ಮಾಡ್ತಾ ಇದ್ರು, ಕಟ್ಟಿ ತುಂಬಾ ಖುಷಿ ಪಡ್ತಾ ಇದ್ರು. ಹಬ್ಬದ ನೆಪದಲ್ಲಿ ಅವ್ರು ಏನ್ ಮಾಡೋರು, ಹಬ್ಬದ ನೆಪದಲ್ಲಿ ಪರಿಚಿತರು ಇರ್ತಾರಲ್ವಾ, ಆ ಅಕ್ಕಪಕ್ಕ ಫ್ರೆಂಡ್ಸು ಮತ್ತೆ ಬಂಧುಗಳಿಗೆಲ್ಲ ಎಳ್ಳು ಬೆಲ್ಲ ಕೊಟ್ಟು ತುಂಬಾ ಖುಷಿ ಪಡ್ತಾ ಇದ್ರು ಹಿಂದಿನ ಕಾಲದಲ್ಲಿ. ಆದ್ರೆ ಇವಾಗ ಏನಾಗಿದೆ, ಇವಾಗ ಹಬ್ಬ ಏನೋ ವರ್ಷ ವರ್ಷನೂ ಬರ್ತಾ ಇದೆ ಅಲ್ವಾ, ಆದ್ರೆ ಹಿಂದಿನ ಕಾಲದಲ್ಲಿ ಇದ್ದಂತಹ ಸಂಭ್ರಮ ಏನೂ ಇಲ್ಲ ಈಗ, ಅಷ್ಟು ಇಲ್ಲ. ಯಾಕೆ ಅಂದ್ರೆ ಈಗ ಎಲ್ಲ ಆಲ್ಮೋಸ್ಟ್ ಕೃಷಿಕರು ಇದಾರಲ್ವಾ, ವ್ಯವಸಾಯದ ರೈತರು ಇದಾರಲ್ವಾ, ಅವ್ರ ಮನೆಗಳಲ್ಲೂ ಕೂಡ ದನ ಕರುಗಳು ನಾಪತ್ತೆ, ಅಂದ್ರೆ ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಆ ದನ ಕರುಗಳ ಜಾಗಕ್ಕೆ ಈಗ ಟ್ರ್ಯಾಕ್ಟರ್ಗಳೆಲ್ಲ ಬಂದಿದಾವೆ. ಕಿಚ್ಚು ಹಾಯಿಸೋ ಸಂಪ್ರದಾಯ ಆದ್ರೆ ಕಣ್ಮರೆನೇ ಆಗ್ಬಿಟ್ಟಿದೆ. ತುಂಬಾ ಅಂದ್ರೆ ತುಂಬಾ ಕಡಿಮೆ ಕಿಚ್ಚು ಹಾಯಿಸುವಂತಹ ಸಂಪ್ರದಾಯ ನಾಪತ್ತೆ ಆಗ್ಬಿಟ್ಟಿದೆ. ಕೆಲವರೆಲ್ಲ ಜಾಬ್ ಮಾಡಬೇಕು, ಪಾಪ ಜಾಬ್ಗೋಸ್ಕರ ಏನ್ ಮಾಡ್ತಾರೆ, ಸಿಟಿಗಳಿಗೂ ಹೋಗ್ತಾರೆ ಅಲ್ವಾ. ಸಿಟಿಗಳಿಗೂ ಹೋದವರು ತುಂಬ ಬ್ಯುಸಿ ಲೈಫನ್ನ ಲೀಡ್ ಮಾಡ್ತಿರ್ತಾರೆ. ಅವರು ಜಾಬ್ ನೆಪದಲ್ಲಿ ಪಟ್ನ ಅಂದರೆ ಸಿಟಿಗೆ ಹೋಗಿ ಸೇರ್ಕೊಂತಾರಲ್ವ, ಅವ್ರಿಗೆ ಬರೀ ಅರ್ನ್ ಮಾಡೋದೇ ಪಾಪ ಕೆಲಸ ಇರುತ್ತೆ, ಅವ್ರಿಗೆ ಫ್ರೀ ಇರೋದಿಲ್ಲ. ಅವ್ರೇನು ಮಾಡ್ತಾರೆ, ಅವರ ಊರುಗಳಿಗೆ ಇನ್ನು 500 ರೂಪಾಯಿ 1000 ಖರ್ಚು ಮಾಡ್ಕೊಂಡು ಹೋಗಲೇಬೇಕಲ್ವಾ. ಸೊ ಅವರು ಏನು ಮಾಡ್ತಾರೆ, 500 ರೂಪಾಯಿ ಇಟ್ಕೊಂಡು ಯಾರಪ್ಪ ಊರಿಗೆ ಹೋಗೋರು, ಇಲ್ಲೇ ಒಂದು 200-300 ಖರ್ಚು ಮಾಡಿಕೊಂಡು ಯಾವುದಾದ್ರೂ ಹೋಟ್ಲಿಗೆ ಹೋಗಿ ತಿಂದು ಬರೋದೇ ಸರಿ ಅಂತ ಲೆಕ್ಕ ಹಾಕ್ಬಿಡ್ತಾರೆ. ಅದರಿಂದ ಏನಾಗುತ್ತೆ, ಆ ಹಬ್ಬದ ಆ ಸಡಗರ ಸಂಭ್ರಮ ಎಲ್ಲ, ನಮ್ಮ ಸಂಸ್ಕೃತಿ ಸಂಪ್ರದಾಯ ಎಲ್ಲ ಏನಾಗ್ತಿದೆ, ಕಡಿಮೆ ಆಗ್ತಾ ಬರ್ತಾ ಇದೆ. ಒಂದು ಕಾಲದಲ್ಲಿ ಎಳ್ಳು ಬೆಲ್ಲ ಅಂತ ಕೊಡೋದು ಬಾಂಧವ್ಯದ ಸಂಕೇತ ಆಗಿತ್ತು. ಇವಾಗ ಏನಾಗಿದೆ, ಎಳ್ಳು ಬೆಲ್ಲ ಅನ್ನೋದು ಇವಾಗ ಸ್ವಲ್ಪ ಜಾಸ್ತಿ ಯಾರು ಎಳ್ಳು ಬೆಲ್ಲ ಕೊಟ್ಟರೆ ಅವರೇ ಶ್ರೀಮಂತರು ಅನ್ನೋ ಥರನೂ ಬಂದ್ಬಿಟ್ಟಿದೆ. ನಾನೇ ಮೇಲು, ನಾನೇ ಸ್ಟ್ಯಾಂಡರ್ಡು ಅನ್ನೋ ಥರ ದೊಡ್ಡದಾಗಿ ಕಾಣಿಸೋದಕ್ಕೋಸ್ಕರ ಹಿಂದೆ ಮನೆಯಲ್ಲೇ ಎಳ್ಳು ಬೆಲ್ಲ ಎಲ್ಲ ಮಾಡೋರು. ಇವಾಗ ಆ ಸಕ್ಕರೆ ಅಚ್ಚುಗಳು ಎಲ್ಲ ಬಂದು ಎಳ್ಳು ಬೆಲ್ಲ ಪ್ಯಾಕ್, ರೆಡಿಮೇಡ್ ಪ್ಯಾಕ್ಗಳೇ ಸಿಗ್ತಿದ್ದಾವೆ. ಕೆಲವೊಂದು ಶಾಪಿಂಗ್ ಮಾಲ್ಸು ಅಂಗಡಿಗಳಲ್ಲಿ ನೀವು ನೋಡಿರ್ತೀರ, ತುಂಬ ಸಿಗ್ತಾ ಇದ್ದಾವೆ. ಅದರಲ್ಲೂ ಕಳಪೆ ಮಾಲು ಕೂಡ ಸಿಗುತ್ತೆ, ಮಾರುಕಟ್ಟೆಗೆ ಬಂದ್ಬಿಟ್ಟಿದೆ ಅಲ್ವಾ. ನಾವು ಈ ಎಲ್ಲ ಮುಖವಾಡದ ಜೀವನ ಏನಿದೆ ಇದನ್ನು ನಾವು ಕೂಡ ಒಪ್ಕೊಂಡ್ಬಿಟ್ಟಿದ್ದೀವಿ, ಓ ಇದೇ ಥರ ಏನೋ ಸಂಕ್ರಾಂತಿ ಇರೋದು ಅಂತ. ಆದರೆ ನಾವು ಬಯಸ್ತಾ ಇದ್ದಂತಹ ನಿಜವಾದ ಸಂಕ್ರಾಂತಿ ಇದು ಅಲ್ಲ. ಆ್ಯಕ್ಚುಲಿ ಸಂಕ್ರಾಂತಿಯ ಆಚರಣೆ ಹೆಂಗೆ ಅಂದರೆ, ಅದರಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ ಇರುತ್ತೆ, ಆ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಕೃತಜ್ಞತೆ ಇರುತ್ತೆ. ಕೃತಜ್ಞತೆ ಹೆಂಗೆ, ಪಾಪ ದನ ಕರುಗಳಿಗೆ ನಾವು ಕಿಚ್ಚು ಹಾಯಿಸ್ತೀವಲ್ವಾ, ಅದರಿಂದ ಅವುಗಳಿಗೆ ಜಿಗಣೆ ಅಂತಹ ಕ್ರಿಮಿಕೀಟಗಳೆಲ್ಲ ಹೋದಾಗ ಅವುಗಳಿಗೆ ಎಷ್ಟು ಆರಾಮ್ ಅನ್ಸುತ್ತೆ ಅಲ್ವಾ. ಸೊ ಅವುಗಳು ಕೃತಜ್ಞತೆ ತೋರಿಸುತ್ತೆ. ಮತ್ತೆ ವರ್ಷ ಇಡೀ ನಮಗೋಸ್ಕರ ದುಡ್ದಿರೋದಕ್ಕೆ ನಾವು ಕೂಡ ಅವುಗಳಿಗೆ ಕೃತಜ್ಞತೆನ ತೋರಿಸ್ತೀವಿ. ಹಬ್ಬದ ನೆಪದಲ್ಲಿ ಹೊಸ ಕ್ರಾಂತಿನೇ ನಮ್ಮ ಬದುಕಲ್ಲಿ ನಡೆದು ಹೋಗ್ಬೇಕು ಅಂತ ನಾವು ಸಂಕ್ರಾಂತಿನ ಆಚರಣೆ ಮಾಡ್ತೀವಿ ಅಲ್ವಾ. ಸೊ ನಿಮಗೂ ಕೂಡ, ನಿಮ್ಮೆಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಿಮ್ಮ ಎಲ್ಲರ ಜೀವನದಲ್ಲಿ ಐಶ್ವರ್ಯ ಸಿಗಲಿ, ನೆಮ್ಮದಿ ಸಿಗಲಿ, ಒಳ್ಳೆ ಖುಷಿ ಸಿಗಲಿ, ನಿಮ್ಮ ಲೈಫು ಯಾವಾಗಲೂ ಕೂಡ ಕಲರ್ಫುಲ್ ಆಗಿರಲಿ, ಒಳ್ಳೆ ಆರೋಗ್ಯ ಇರಲಿ, ಯಾವಾಗಲೂ ಕೂಡ ನೀವು ಮಾಡಿರೋ ಕೆಲಸಕ್ಕೆ ನಿಮಗೆ ತೃಪ್ತಿ ಸಿಗಲಿ, ಯಾವಾಗಲೂ ಕೂಡ ಹ್ಯಾಪಿಯಾಗಿ, ತುಂಬ ಆ್ಯಕ್ಟಿವ್ ಆಗಿ, ಮತ್ತು ಎಲ್ರಿಗೂ ಕೂಡ ನಿಮ್ಮ ಇಷ್ಟಾರ್ಥ ಸಿದ್ಧಿಸ್ಲಿ. ಇವತ್ತಿನ ದಿನ ನೀವು ತುಂಬ ಸಂಭ್ರಮದಿಂದ ಮತ್ತು ತುಂಬ ಖುಷಿಯಿಂದ ಹಬ್ಬವನ್ನು ಆಚರಣೆ ಮಾಡಲಿ ಅಂತ ನಾನು ಕೂಡ ಎಲ್ಲ ದೇವರಲ್ಲೂ ಕೂಡ ನಿಮ್ಮ ನಿಮ್ಮ ಇಷ್ಟ ದೇವರಲ್ಲಿ ನೀವು ಕೂಡ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲರ ಬದಲಾಗಿ ನಾನು ಕೂಡ ದೇವರಲ್ಲಿ ಕೇಳ್ಕೊತೀನಿ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಆಚರಣೆ ಮಾಡಿ ಹಬ್ಬವನ್ನು. ಇಲ್ಲಿಗೆ ನನ್ನ ಲೈವ್ನ ಮುಗಿಸ್ತಿದ್ದೀನಿ. Thank you. ಎಲ್ರಿಗೂ ಕೂಡ ಇನ್ನೊಂದ್ಸಲ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಧನ್ಯವಾದ.
ಏಯ್ ಪಾಟ್ పెట్టుకో.